ಏನ್ ಲೇಪ ಎಷ್ಟೊತ್ತಾತ, ಯಾವ ಹುಡುಗಿನೂ ಬರುವಲ್ಲ ಲೇಪ ಕಾಡಿಸ್ಬೇಕಂದ್ರ.
ಬರ್ತಾಳ ತಡ್ಕೊರ್ಪ, ಒಂದಲ್ಲ ಒಂದ್ ಹುಡುಗಿ ಬಂದ ಬರ್ತಾಳ.
ಹ್ಞೂ ಲೇಪ, ಈ ಹುಡುಗಿಯಾರನ್ನ ಕಾಡಿಸ್ಲಿಲ್ಲ ಅಂದ್ರ ದಿನಾನ ಹೋಗಂಗಿಲ್ಲ ನೋಡ್ಲೆ. ಅಲ್ಲ ಎಂತ ಬೋರ್ ಹೊಡಿತೈತಿ.
ಹೌದೌದು.
ಅಲ್ಲೇ ಆ, ಅಂದಂಗ ಗಂಗು ಇಲ್ಲದಂದ್ಲೆ ಬಂದೇನಲ್ಲ.
ಏನನ್ಲೇಪ, ಒಟ್ ಕೆಲ್ಸ ಸಿಗ್ತತಿ, ಹುಡುಕ್ಯಾಡಕತ್ತೇನಿ, ಸಿಕ್ಕೇತಿ, ಒಟ್ ಅಡ್ಡಾಡಕತ್ತಾನವ.
ಯಾ ಯಾವನ ಮಾರಿಗೆ ಯಾರು ಕೆಲಸ ಕೊಡ್ತಾರಲ್ಲೇ? ಮೂರ್ ಹೊತ್ತು ಇಸ್ಪೆಟ್ ಆಡ್ಕೊಂತ ಬಿದ್ದಿರ್ತಾನ, ಅವಂಗ ಯಾರು ಕೆಲಸ ಕೊಡ್ಬೇಕು ಮರೆ?
ಅದ ಅಂತೆ ನಾನು. ಇಲ್ಲಿ ಅವನ ತಲ್ಯಾಗ ಏನ್ ಬಂದ್ಬಿಟ್ಟತ್ ಗೊತ್ತನ? ಲಗ್ನ ಮಾಡ್ಕೋಬೇಕಂತ ಅವಂಗ ಒಂದ್ ಯಾವ್ದೋ ಹುಡುಗಿಲಿಂದ ಜಿದ್ದಿಗ್ ಬಿದ್ಬಿಟ್ಟನ್ಲಿಪ್ಪ ಅವ.
ಲೇ ಏನ್ ಲೇ ಏನ್ ಹೇಳತ್ತಿ ನೀನು? ಹುಡುಗಿ ಜೊತೆ ಜಿದ್ದಿಗೆ ಬಿದ್ದಾನೆ?
ಹ್ಞೂನ್ಲೇ, ಹುಡುಗಿ ಜೊತೆ ಜಿದ್ದಿಗ್ ಬಿದ್ದಾನ. ಅಂದ್ರ ಹುಡುಗಿ ಲಗ್ನ ಮಾಡ್ಕೊಂಡು ಹೋದ್ಲಂತ ಬಿಡ. ಆದ್ರೂನು ಆಕಿಗೆ ಮಾರಿ ಹೊಡಿಯಂಗ ಒಂದ್ ಯಾವ್ದ್ರ ಹುಡುಗಿ ಲಗ್ನ ಮಾಡ್ಕೋಬೇಕು ಅನ್ನಕತ್ತಾನ.
ಇವನ ಮುಖಕ್ಕೆ ಯಾರು ಕೊಡ್ತಾರ್ರೇಪ ಹೆಣ್ಣು?
ಅದು ಅಂತೆ ನಾನು. ಅಲ್ಲಿ ಆರಾಮ ಇಸ್ಪೇಟ್ ಆಡ್ಕೊಂತ ಕೆಟ್ಟ ಚಟ ಮಾಡ್ಕೊಂತನ ಅಡ್ಡಾಡ್ತಿ ಮಗನ. ಅದ್ರಾಗ ಮುಗಿಸು ಜೀವನ ಅಂದ್ರ ಈ ಬ್ಯಾಡಪ್ಪ, ಬ್ಯಾಚುಲರ್ ಜೀವನ ಸಾಕು, ಲಗ್ನ ಮಾಡ್ಕೊಂತೇನಂತ ನೋಡು ಮಗ ಎಟ್ಟಿದ್ದಾನಂತೆ ನಾನು. ಹಾ, ಒಟ್ಟು ನಮ್ದೇನಪ್ಪ, ಹುಡುಗ್ಯಾರನ್ ಕಾಡ್ಸ್ಕೊಂತ ಅಡ್ಡಾಡೋದು ಅಷ್ಟ ಕೆಲಸ ಅದಿಲ್ಲ.
ಹೌದು ಅಂತೆ ನಾನು. ಇವತ್ತೇನ್ಪ ನಾ ಬ್ಯಾರೆ ದಾರೆ ಬಂದಿನ, ಏನು ಎತ್ತ ಹೋಗ್ಬೇಕಂತನ ಗೊತ್ತಾವಲ್ದಲ್ಲ. ಲೇ ಅಲ್ಲೋ ಲೇ ಹುಡುಗಿ, ಲೇ ಹುಡುಗಿ.
ಏನು ಹುಡುಗಿ?
ಲೇ ಏನ್ ಖತರ್ನಾಕ್ ಅದಾಳಲಿಪ್ಪ, ಸೂಪರ್ ಅದಾಳಲ್ಲ.
ಹೌದೌದು, ಸೂಪರ್ ಅದಾಳ. ಏನ್ಲಿ ಒಬ್ಬಕ್ಕೆ ಬರಕತ್ತಾಳ? ಆ ಮಸ್ತ್ ಆತ್ ಬಿಡ.
ಹಿಂಗ ಹೊಕ್ಕಂತಡಿ. ಆ ಹಲೋ. ಇವ್ಯಾವ್ಲೇಪ ಪೊರಕಿದ್ದಂಗ ಅದಾವಲ್ಲ.
ಹಲೋ ಮೇಡಮ್, ಏನಿಲ್ಲಿ ಒಬ್ಬರೇ ಹೋಗ್ತಾ ಇದ್ದೀರಾ?
ಯಾಕೆ, ಎನಿ ಪ್ರಾಬ್ಲಮ್? <laughs> ಅಲ್ಲ, ಏನಾರ ಹೆಲ್ಪ್ ಬೇಕಿದ್ರೆ ಹೆಲ್ಪ್ ಮಾಡೋಣ ಅಂತ. ಓಹೋ ಹೌದಾ, ಸಾರಿ, ಏನು ಹೆಲ್ಪ್ ಬೇಕಾಗಿಲ್ಲ, ಸಾರಿ.
ಬಾಯ್ the ಬಾಯ್, ನಿಮ್ಮ ಹೆಸರು?
ನನ್ನ ಹೆಸರಾ? ಯಾಕೆ ನಿಮಗೆ ಎದಕ್ಕೆ? ನೀವು ನೋಡಕ್ಕೆ ಇಷ್ಟು ಚೆನ್ನಾಗಿದ್ದೀರಲ್ಲ, ನಿಮ್ಮ ಹೆಸರು ಚೆನ್ನಾಗಿರ್ತೈತಂತ ಕೇಳಿದ್ವಿ ಅಷ್ಟೇ. ಹಲೋ ಮಿಸ್ಟರ್ಸ್, ಯಾಕೆ ದಾರೆ ಹೋಗೋ ಹುಡುಗಿನ ಒಬ್ಬಕ್ಕೆ ಹೊಂಟಾಳ ಅಂತೇಳಿ ಕಾಡ್ಸಕ್ ನಿಂತೀರಿ?
<laughs> ಲೋ ದೋಸ್ತ, ಅಂತೂ ಇಂತೂ ಮೇಡಮ್ಗೆ ಗೊತ್ತಾತಲ್ಲಿ ನಮ್ದು ಉದ್ದೇಶ.
ಹೌದ್ಲೇ, ಹುಡುಗಿ ಬಾಳ ಬಾಳ ಶಾರ್ಪ್ ಅದಾಳ. ಥೂ, ನಾಚಿಕೆ ಆಗಂಗಿಲ್ಲ ಕಾಡ್ಸ್ಕೊಂತ ನಿಂತೇವಂತ ಹೇಳಾಕ. ಅಯ್ಯೇ, ಇದ್ದಿದ್ದು ಹೇಳಕ ನಾಚಿಕೆ ಯಾಕೆ ಪಡ್ಬೇಕ್ರಿ? ಛೀ, ನಿಮ್ಮಂತವ್ರ ಜೊತೆ ಮಾತಾಡ್ಕೊಂತ ನಿಂತೇನಲ್ಲ, ನನಗೆ ಬುದ್ಧಿ ಇಲ್ಲ.
ಹೊಕ್ಕಿರ ಹೋಗ್ರಿ, ಎಲ್ಲಿ ಹೊಕ್ಕಿರಿ? ಇಲ್ಲಿ ಯಾರು ಇಲ್ಲ. ಎರಡು ಕಿಲೋಮೀಟರ್ ತನ ಹೋಗುತ್ತ ನಾನು, ನಿಮಗೆ ಯಾರು ಯಾರು ಸಿಗಂಗಿಲ್ಲ.
ಏನೇ ಏನ್ ಹೇಳಾಕತ್ತೀರಿ ನೀವು?
ಹೌದ್ರಿ, ದಾರಿ ತಪ್ಪಿ ಬಂದಿರನ? ಇಲ್ಲಿ ಯಾ ನರಪಿಳೇನು ಅಡ್ಡಾಡಂಗಿಲ್ಲ ಇಲ್ಲಿ.
ಇಲ್ಲೆಲ್ಲ ಇಸ್ಪೇಟ್ ಆಡೋರು, ಕುಡುಕ್ರು, ಜೂಜಾಡೋರ ಬಿದ್ದಿರ್ತಾರ, ಹಂಗಾಗಿ ಇಲ್ಲಿ ಯಾರು ಬರಂಗಿಲ್ಲ. ಹೌದಾ? ಅಯ್ಯೋ ದೇವ್ರೆ, ನಾ ಇಲ್ಲಿ ಎಲ್ಲಿ ಬಂದು ಸಿಕ್ಕೊಂಡಿಪ್ಪ? ಅಲ್ಲ, ಕಾಲೇಜ್ಗೆ ಹೋಗ್ಬೇಕು ಶಾರ್ಟ್ ಕಟ್ ಅನ್ಕೊಂಡು ಈ ಕಡೆ ಬಂದಿಲ್ಪ. ಯಪ್ಪ, ಇವ್ರ ಜೊತೆ ಮಾತಾಡ್ಕೊಂತ ನಿಂತನಲ್ಪ ನಾನು ಹುಚ್ಚಿ. ಬಡ ಬಡ ಹೋಗ್ಬೇಕು ನಾನು.
ಏ ಬಿಡ್ರಿ, ಏಯ್ ಯಾಕೆ ಅಡ್ಡಕ್ಕೆ ಹಾಕಿರಿ? ಸರಿ ರೀ, ನಾವು ನಿಮ್ಮನ್ನ ಬಿಡಂಗಿಲ್ಲ.
ಹೌದು ಚಿನ್ನ, ಬಿಡಂಗಿಲ್ಲ.
ಯಪ್ಪ ಇದೇನ್ಪ, ಅಯ್ಯೋ ದೇವ್ರಿ. ಐ ಗಂಗೌರಿ ನೀವಾ?
ಅಯ್ಯ ನೀವು ಇಲ್ಯಾಕ್ ಬಂದಿರಿ? ಏನ್ಲೇ ಗಂಗುಗ ಪರಿಚಯ ಅದ ಅನೇಕಿ?
ಹೌದ್ಲೇ, ಗಂಗು ಅಂತ ಓಡೋಗ್ಲಿಲ್ಲ ಹಲ್ ತಕ್ಕೊಂಡು. ಹೌದು ಗಂಗೋರ, ಇವ್ ಎಡದ ನೋಡಿ ಪೋರ್ಕಿಗಳು ನನಗೆ ಕಡ್ಸಕತ್ತಾರ ಆಗಲ್ ಸುಟ್ಟು ಆತ. ಹೆಂಗೆ ದಾಡ್ತಿ ನೋಡುನು, ಎರಡು ಕಿಲೋಮೀಟರ್ ತನ ಯಾರು ಇರಂಗಿಲ್ಲ ನೋಡು ಮತ್ತೆ ನನಗೆ ನಿನಗ ಅಂತೇಳಿ ಅಡ್ಡಾಕತ್ತಾರ ನನಗೆ.
ಲೇ ಯಾಕ್ರಲೇ ನೋಡಿ ಕಡ್ಸಕ್ ಬರ್ತೈತೇನ ಇಲ್ಲ? ಹಾ ನಮ್ಮ ಪರಿಚಯ ಹುಡುಗಿಕಿ.
ಏನು ಪರಿಚಯ ಹುಡುಗಿಯ? ಹೆಂಗೋ ಇಷ್ಟು ಚಂದ ಹುಡುಗಿ, ಅದ ಹೆಂಗೆ ಪರಿಚಯ ನಿನಗೆ?
ಇಲ್ಲಿ ನೋಡಿಲೆ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಏನ ನಾನು ಇವ್ರನ್ನ ಈ ಹುಡುಗಿನ ಸೇಫ್ ಆಗಿ ಬಿಟ್ಟು ಬರ್ತೇನೆ, ಆಮೇಲೆ ಮಾತಾಡ್ತೇನೆ. ಇನ್ನೊಮ್ಮೆ ಹಂಗೆಲ್ಲ ಕಡ್ಸಕ್ ಹೋಗ್ಬೇಡ್ರೆ, ಈಗ ಹೇಳಕತ್ತ ನೋಡು.
ಆತ್ ತಗೋರಪ್ಪ, ಹೋಗ ಹೋಗ. ಮೊದ್ಲ ಪರಿಚಯ ಹುಡುಗಿ ಅಂತಿದಿ, ಮತ್ತು ಪರಿಚಯ ಹುಡುಗಿ ಮುಂದೆ ಏನು ಹೋಗಿ ಬಿಟ್ಟು ಬಾಕಿನ, ಆಮೇಲೆ ನಮ್ದು ನಮ್ದು ಮಾತಾಡೋಣ. ಗಂಗು ಅವರೇ, ನಿಮಗೆ ಇವ್ರ ಪರಿಚಯ ಅದಾರ್ರಿ?
ಆ, ಅಂದ್ರೆ ಹಂಗೆ ಪರಿಚಯ ಅಲ್ರಿ, ಮತ್ತೆ ಇಲ್ಲಿ ಹಾದು ಅಡ್ಡಾಡುವಾಗೆಲ್ಲ ನೋಡಿರ್ತೀವಲ್ರಿ, ಹಂಗೆ ಪರಿಚಯ ರೀ. ಅಲ್ಲ ಮಗ ಹುಡುಗಿ ಮುಂದೆ ಬಿಲ್ಡಪ್ ಕೊಡಕತ್ತ ನೋಡು.
ಹ್ಞೂ, ದಿನ ನಮ್ಮ ಕೂಡ ಸೇರ್ಕೊಂಡು ಎಷ್ಟೊಂಡ ಮಂದಿ ಹುಡುಗಿಯರಿಗೆ ಕಾಡಿಸ್ತಿದ್ದ, ಈಗ ನೋಡಿದ್ರ ಹುಡುಗಿ ಮುಂದೆ ಬಿಲ್ಡಪ್ ಕೊಡಕತ್ತಾನ ಮಗ.
ಅವ್ರದ್ದು ಹೋಗ್ಲಿ ಬಿಡ್ರಿ, ಅವ್ರಿಗೆ ಎರಡು ಸಲ ಬೈದೇನಿ ಹೊಡೆದೇನಿ ಎಲ್ಲ ಮಾಡೇನ್ರಿ ನಾನು. ಹಾಂ ಆದ್ರೂ ಅಷ್ಟೇ ಅದಾರ್ರಿ ಅವ್ರು.
ಹೌದ್ರಿ, ಹೊಡೆದಿರಿ?
ಹಾಂ ಹೊಡೆದೇನಿ ಬೈದೇನಿ ಎಲ್ಲ ಮಾಡೇನಿ, ಆದ್ರೂ ಮತ್ತೆ ಒಬ್ಬೊಬ್ಬರು ಸುಧಾರ್ಸೋದಿಲ್ಲಲ್ರಿ, ಏನು ಮಾಡಕ್ ಬರಂಗಿಲ್ರಿ.
ಹೌದು ಬಿಡ್ರಿ, ಉಪಯೋಗ ಇಲ್ಲದು.
<laughs> ಹೌದೌದು. ಬರ್ರಿ ನೀವು, ನಿಮ್ಮನಲ್ಲಿ ತನ ಬಿಟ್ಟು ಬರ್ತೇನೆ ಮತ್ತೆ ಈ ಕಡೆ ಯಾರು ದಾರಿಯಾಗ ಇಲ್ದಂಗೆ ಆಕತಿ, ಇನ್ನೊಮ್ಮೆ ಈ ಕಡೆ ಎಲ್ಲ ಬರಕ್ ಹೋಗ್ಬೇಡ್ರಿ ಆತ.
Thanks ಗಂಗೋರೆ, ನೀವು ಬಂದು ನನ್ನ ಪ್ರಾಣ ಕಾಪಾಡಿದ್ರಿ, ಮಾನ ಕಾಪಾಡಿದ್ರಿ, ಎಲ್ಲ ಕಾಪಾಡಿದ್ರಿ ನೋಡ್ರಿಪ್ಪ.
ಅಯ್ಯೋ ಇರ್ಲಾಡ್ರಿ, ನಾ ಹಂಗೆ ಈ ಕಡೆ ಬರೋಂಗ್ ಬಂದೆ, ನೀವು ಇದ್ರಿ ಅಷ್ಟೇ, ಹಂಗೇನು ತಿಳ್ಕೊಳಕ್ ಹೋಗ್ಬೇಡ್ರಿ. ನಡ್ರಿ ನಿಮ್ಮಲ್ಲಿ ತನ ಬಿಡ್ತೀನಿ, ಇನ್ನೊಮ್ಮೆ ಈ ಕಡೆ ಯಾರು ಬರಕ್ ಹೋಗ್ಬೇಡ್ರಿ, ನೀವು ಬರ್ಬೇಡ್ರಿ, ನಿಮ್ಮ ಮನೆಯವ್ರನ್ನ ಯಾರು ಕರ್ಕೊಂಡ್ ಬರ್ಬೇಡ್ರಿ. ಈ ಕಡೆ ಏರಿಯಾ ಸ್ವಲ್ಪ ಸರಿ ಇಲ್ಲ, ಯಾವಾಗಲೂ ಹುಡುಗರು ಕುಡುಕರು ಅವ್ರು ಇವ್ರು ಮಕ್ಕೊಂಡಿರ್ತಾರ ರೋಡ್ನಾಗೆಲ್ಲ, ಸರಿ ಇಲ್ಲ ಒಟ್ಟು ರೀ.
ಆತ್ ತಗೋರಿ, ನಾವು ಹೊಸದಾಗಿ ಬಂದೇವಲ್ರಿ ಊರಿಗೆ, ಹಾಗಾಗಿ ನಮ್ಗೆ ಎಕ್ಕಡೆ ಹೆಂಗೆ ಗೊತ್ತಿದ್ದಿದ್ದಿಲ್ಲ, ಇದೇ ಶಾರ್ಟ್ಕಟ್ ಅನ್ಕೊಂಡು ಬಂದ್ಬಿಟ್ಟೆ ನಾನು.
ನೀವು ಮೇನ್ ರೋಡ್ ಹಿಡ್ದು ಅಡ್ಡಾಡ್ರಿ ಏನ್ರಿ, ಈ ಕಡೆ ಬರಬೇಡ್ರಿ.
ಆತ್ ತಗೋರಿ.
ನಡ್ರಿ ಹೋಗೋಣ, ಬಿಟ್ಟು ಬರ್ತೇನೆ ನಡ್ರಿ ನಿಮ್ಮಲ್ಲಿ ತನ.
ಹ್ಞೂ ರೀ.
ಅಲ್ಲ ಹುಡುಗಿ ಮುಂದೆ ಹೀರೋ ಆಗಾಕೊಂಟಾನ ಹೀರೋ.
ಅದ ಅಂತೆ ನಾನು ಇವ ಮಾಡು ಕಿತಾಪತಿ ನೋಡಿದ್ರೆ ಅಯ್ಯೋ, ಅದ ಹುಡುಗಿನ ಬೇಷಂಗ ಒಂದು ಬಟ್ಟಿಗೆ ತೊಗೊಂಡು ಹೇರಿರ್ತಿದ್ಲು.
ಎಲ್ಲ ಥರ ಕೆಟ್ಟ ಚಟ ಅದಾವು, ಮತ್ತು ಆ ಹುಡುಗಿ ಮುಂದೆ ಬಿಲ್ಡಪ್ ಬೇರೆ.
ಬಾರ್ಲಿ ಬಾರ್ಲಿ, ಮಾಡು ನಾವು ಬೇಷಂಗ.